Welcome to Shivaya Vlogs Puttur. ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ನಲ್ಲಿ ನಾವು ಪುತ್ತೂರಿನ ಪ್ರತಿಷ್ಠಿತ ಮೊಬೈಲ್ ಸೇಲ್ಸ್ ಮತ್ತು ಸರ್ವಿಸ್ ಮಳಿಗೆಯಾದ ಸೆಲ್ಝೋನ್ನಲ್ಲಿರುವ ಫ್ರೀಡಮ್ ಆಫರ್ನ ಬಗ್ಗೆ ಹೇಳ್ತಾ ಇದ್ದೇವೆ. ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಅಧಿಕವಾಗಿ ಗ್ರಾಹಕರ ಮನಗೆದ್ದಿರುವ ಈ ಮಳಿಗೆಯಲ್ಲಿ ಏನೇನು ಆಫರ್ ಇದೆ ಅಂತ ನೋಡೋಣ ಬನ್ನಿ. ಇದೇ ಆಗಸ್ಟ್ ಹದಿನೈದರಿಂದ ಇಪ್ಪತ್ತರವರೆಗೆ ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ smart watch ಲಭ್ಯವಿದೆ ಹಾಗೂ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಇಯರ್ ಬಡ್ಸ್ ಲಭ್ಯವಿದೆ. ಫೋರ್ ಜಿ ಸ್ಮಾರ್ಟ್ಫೋನಿಂದ ಫೈವ್ ಜಿ ಸ್ಮಾರ್ಟ್ಫೋನ್ಗೆ ಅಪ್ಗ್ರೇಡ್ ಆಗಿ ಕೇವಲ ಒಂಬತ್ತು ಸಾವಿರದ ನಾಲ್ನೂರ ತೊಂಬತ್ತೊಂಬತ್ತರಿಂದ ಫೈವ್ ಜಿ ಸ್ಮಾರ್ಟ್ಫೋನ್ ಲಭ್ಯವಿದೆ ಹಾಗೂ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಸ್ಮಾರ್ಟ್ಫೋನ್ಗಳ ಜೊತೆ ಪಡೆಯಿರಿ ಉಚಿತವಾಗಿ smart watch ಮತ್ತು ಇಯರ್ಬಡ್ಸನ್ನು. ಇಪ್ಪತ್ತ ನಾಲ್ಕು ತಿಂಗಳ ಇ ಎಮ್ ಐ ಮಾಡಿ ಝೀರೋ ಡೌನ್ ಪೇಮೆಂಟ್ನೊಂದಿಗೆ. ಸಿಬಿಲ್ ಇಲ್ಲದಿದ್ದರೂ ಇ ಎಮ್ ಐ ಲಭ್ಯ ಹಾಗೂ ಇನ್ನಿತರ ಆಫರ್ಗಳೊಂದಿಗೆ ಸ್ವಾಗತಿಸುತ್ತಿದೆ ನಿಮ್ಮ ನೆಚ್ಚಿನ ಮಳಿಗೆ ಸೆಲ್ಝೋನ್ ಪುತ್ತೂರು, ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಇಂದೇ ಭೇಟಿ ನೀಡಿ.